ಜ್ಯೋತಿಷ್ಯ ಹೇಳ್ತೀವಿ, ಸಮಸ್ಯೆಗೆ ಪರಿಹಾರ ಹೇಳ್ತೀವಿ ಅಂತ ಹೇಳಿ ಬೋರ್ಡ್ ಹಾಕೊಂಡವರೆಲ್ಲ ಬಿಸ್ನೆಸ್ ಮಾಡ್ತಿದ್ದಾರೆ. ನೀವೇನ್ ಮಾಡ್ತಿದ್ದೀರಾ?
ನೋಡಿ ಮೇಡಮ್, ನನಗೆ ಅದು ಅಗತ್ಯನೇ ಇಲ್ಲ. ನಾನು ಬೋರ್ಡ್ ಹಾಕಿದ್ದೀನಿ, ಅರ್ಧಂಬರ್ಧ ವಿದ್ಯೆ ಕಲಿತು ಪರಿಹಾರ ಕೊಡ್ತಾರೆ ಅಂದರೆ ಅದು ನಾನು ನಂಬಲ್ಲ.
ಗುರುಗಳೇ, ಈ ಅಂಜನಾಶಾಸ್ತ್ರ ಅನ್ನುವಂಥದ್ದು ಬರೀ ಕೆಟ್ಟದ್ದಕ್ಕೆ ಮಾತ್ರ ಬಳಸುವಂಥದ್ದು ಅಥವಾ ಅಂಜನಾಶಾಸ್ತ್ರದಿಂದ ಒಳ್ಳೆಯದು ಆಗುತ್ತಾ?
ಕರೆಕ್ಟಾಗಿ ಅನ್ನ ಬೇಯಿಸಿದ್ರೆ ಹೊಟ್ಟೆ ತುಂಬ ಚೆನ್ನಾಗಿ ಅರಗತ್ತೆ, ಚೆನ್ನಾಗಿ ಜೀರ್ಣ ಮಾಡಿಕೊಂಡು ನಮ್ಮ ಜೀ ಉಪವಾಸವನ್ನು ತೆಗೆಸ್ಕೊತೀವಿ. ಅರ್ಧಂಬರ್ಧ ಅನ್ನ ಬೇಯಿಸಿದ್ರೆ ಅದು ಉಣ್ಣಕ್ಕಾಗತ್ತಾ?
ಸಾಧ್ಯ ಇಲ್ಲ.
ಸಾಧ್ಯ ಇಲ್ಲ. ಅಂಜನವನ್ನು ಯಾವ ರೀತಿ ತಯಾರು ಮಾಡ್ಕೊಳ್ಬೇಕು, ಸರ್ವಾಂಜನವನ್ನು ಯಾವ ರೀತಿ ತಯಾರು ಮಾಡ್ಕೊಳ್ಬೇಕು. ಎಲ್ಲರೂ ಏನಂದ್ಕೊಂಡಿದ್ದಾರೆ ಅಂದರೆ ಅಂಜನ ಅಂದರೆ ನೋಡೋದಕ್ಕೆ ಮಾತ್ರ ಅವಕಾಶ, ನೋಡೋದಕ್ಕೆ ಮಾತ್ರ. ಹಾಂ, ಅಂಜನ ನೋಡಿದ್ರೆ ಹಾಂ ಇದರಲ್ಲೆಲ್ಲ ಕಾಣಿಸ್ಬಿಡತ್ತೆ, ನಮ್ಮ ಪರಿಹಾರ ತೊಗೊಂಡೋಗ್ಬಿಡ್ಬೋದು ಅಂತ ಅನ್ಕೊಂತೀರ. ಬಾಲಾಂಜನ, ಧೂತಾಂಜನ, ಚೋರಾಂಜನ ಯಾವ ರೀತಿ ರೆಡಿ ಮಾಡ್ಕೊಳ್ಬೇಕು ಅಂತ ಹೇಳಿಕೊಡ್ತೀವಿ. ಈ ಸರ್ವಾಂಜನವನ್ನು ಯಾವ ರೀತಿ ಸಿದ್ಧಿ ಮಾಡ್ಕೊಳ್ಬೇಕು, ಅದರಲ್ಲಿ ಅರವತ್ನಾಲ್ಕು ಪ್ರಯೋಗಗಳು ಯಾವ ರೀತಿ ಮಾಡಬೇಕು ಅನ್ನೋದು ನಿಮ್ಗೆ ಹೇಳ್ಕೊಡ್ತೀವಿ.
ಜ್ಯೋತಿಷಾಲಯದಲ್ಲಿ ಏನೆಲ್ಲ ವಿಷಯಗಳು ನಡೆಯುತ್ತೆ ಅಂತ ಹೇಳಿ ಸಾಕಷ್ಟು ವಿಷಯಗಳಿಗೆ ನಮ್ಮ ಗಮನ ಇರೋದೇ ಇಲ್ಲ. ಸರ್ ನಮಸ್ತೆ,
ನಮಸ್ತೆ ಮೇಡಮ್.
ಯಾಕೆ ಸರ್ ಇಲ್ಲಿಗೆ ಬಂದಿದ್ದೀರಾ?
ಮೇಡಮ್, ನಮ್ಮ ಕಷ್ಟಗಳು ಪರಿಹಾರ ಆಗೋಕ್ಕೆ ಅಂತಲೇ ಒಂದು ಸ್ಥಾನ ಬೇಕಲ್ಲ.
ಹ್ಮ್
ನಾವು ಸುಮಾರು ಒಂದು ಹತ್ತರಿಂದ ಹದಿನೈದು ವರ್ಷದಿಂದ ಸರಿಯಾಗಿ ಸಮಸ್ಯೆಗಳಿಗೆ ಪರಿಹಾರ ಆಗುವಂಥ ಒಂದು ವ್ಯಕ್ತಿನ, ಶಕ್ತಿನ ಹುಡುಕ್ತಾ ಇದ್ದೀವಿ, ಸಿಕ್ಕಿಲ್ಲ ನಮಗೆ.
ಹ್ಮ್
ಈಗ ಮೊನ್ನೆ ಯೂಟ್ಯೂಬ್ ಚಾನಲಲ್ಲಿ ನೋಡಿದ ಮೇಲೆ ನಾವು ಒಂದು ಸಲ ವಿಚಾರ ಮಾಡ್ಕೊಂಡು ಹೋಗೋಣ ಅಂತ ಇಲ್ಲಿಗೆ ಬಂದಿದ್ದೀವಿ ಮೇಡಮ್.
ಹ್ಮ್ ಹ್ಮ್
ಹತ್ತು ವರ್ಷದಿಂದ ಹತ್ತು ಹದಿನೈದು ವರ್ಷದಿಂದ ಸಮಸ್ಯೆ ಪರಿಹಾರನೇ ಆಗದೆ ಇರುವಂಥ ಸಮಸ್ಯೆಗಳಿಗೆ ಗುರುಗಳು ಪರಿಹಾರ ಹೇಳ್ತಾ ಇದ್ದಾರೆ.
ಹ್ಮ್ ಅಲ್ಲ ಸರ್, ಯಾವ ಕಾಲದಲ್ಲಿ ಇದ್ದೀವಿ ನಾವು? ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಇದ್ದೀವಿ. ಈ ಒಂದು ಟೈಮಲ್ಲೂ ನೀವು ಇದನ್ನೆಲ್ಲ ನಂಬ್ತೀರಾ? ಎಷ್ಟೋ ಜನ ಹೆದರ್ಕೊಳ್ತಾರೆ, ಸುಮ್ಮನೆ ಹಣ ಕೀಳ್ತಾರೆ, ಏನು ಸಮಸ್ಯೆಗೆ ಬಗೆಹರಿಸೋದಿಲ್ಲ ಅಂತ ಹೇಳಿ. ತಾವೇನ್ ಹೇಳ್ತೀರಾ?
ಇಲ್ಲಿ ಇಲ್ಲಿ ನಂದೊಂದು ಮಾತು ಮೇಡಮ್, ಇಲ್ಲಿ ವ್ಯಕ್ತಿಗಳು ಮುಖ್ಯ ಆಗ್ತಾರೆ.
ಹ್ಮ್
ಆಗುಟ್ಟಿ ಸೂರ್ಯನೇ ಈಗಲೂ ಹುಟ್ಟೋದು, ಆಗಿದ್ದ ಚಂದ್ರನೇ ಈಗಲೂ ಇರೋದು, ಗಾಳಿ ಬೆಳಕು ಎಲ್ಲ ಸೇಮ್ ಇದೆ.
ಹ್ಮ್ ಹ್ಮ್
ಜನಗಳಲ್ಲಿ ಮೋಸ ಮಾಡೋ ಬದಲಾವಣೆ ಏನಾಗ್ತಾ ಇದೆ ಅದನ್ನು ತಡಿಬೇಕು ಅಂತ ಏನು ನಮ್ಮ ಸ್ವಾಮಿಗಳು ಪ್ರಯತ್ನ ಮಾಡ್ತಿದ್ದಾರೆ, ಇದು ಹಂಡ್ರೆಡ್ ಪರ್ಸೆಂಟ್ ನಿಜ.
ಹ್ಮ್
ಅವರಲ್ಲಿ ಬಂದಿರೋರ ಸಮಸ್ಯೆಗಳೆಲ್ಲ ಪರಿಹಾರ ಆಗಿರೋದು ನಿಜ, ಪರಿಹಾರ ಆಗ್ತಾ ಇರೋದು ನಿಜ. ನಂದು ಹತ್ತರಿಂದ ಹದಿನೈದು ವರ್ಷ ವರ್ಷದಿಂದ ಪರಿಹಾರನೇ ಆಗದೆ ಇರೋಂಥ ಸಮಸ್ಯೆಗಳು ಸುಮಾರು ಜನ ಇದ್ದಾರೆ, ಮೋಸ ಮಾಡಿರೋರು, ದುಡ್ಡು ಕಿತ್ಕೊಂಡು ಕಳ್ಸಿರೋರು ಎಲ್ಲ ಇದ್ದಾರೆ.
ಹ್ಮ್
ಆದರೆ ಇವರು ದುಡ್ಡೇ ಇಸ್ಕೊಳ್ದಿರಾ ನಮ್ಗೆ ಎಷ್ಟೋ ಸಮಸ್ಯೆಗಳನ್ನ ಪರಿಹಾರ ಮಾಡಿಕೊಟ್ಟಿದ್ದಾರೆ. ಅದ್ರ ಜೊತೆಲಿ ಸಾಂತ್ವನ ಹೇಳ್ತಾರೆ, ಧೈರ್ಯ ತುಂಬ್ತಾರೆ. ಇನ್ನು ನಮ್ಮ ಬದುಕು ಮುಗ್ದೋಯ್ತು, ಇಲ್ಲಿಗೆ ಜೀವನ ಕೊನೆ ಅಂತ ಅನ್ಕೊಂಡ್ಬಿಟ್ಟಿರ್ತೀವಿ ನಾವು.
ಹ್ಮ್
ಆದರೆ ಅದು ಇನ್ನು ಮುಂದೆ ಶುರುವಾಗುತ್ತೆ ಅನ್ನೋ ಹೊಸ ಬೆಳಕು ಬರುತ್ತೆ.
ಹ್ಮ್
ಆ ಬೆಳಕು ಬಂದಮೇಲೆ ಆ ದಾರಿಲಿ ಕೈ ಹಿಡಿದು ನಡ್ಸ್ಕೊಂಡು ಹೋಗ್ತಾರೆ.
ಹ್ಮ್
ಈ ಕೆಲಸ ಇವತ್ತವರೆಗೂ ಯಾರು ಮಾಡಿಲ್ಲ ಮೇಡಮ್.
ಇದು ಅವರ ನಿಜವಾದ ಶಕ್ತಿ. ಮತ್ತೆ ಅವ್ರ ವೃತ್ತಿ ಧರ್ಮ ಅಂತ ಒಂದಿದೆ, ಎಲ್ಲದಕ್ಕೂ ಒಂದು ವೃತ್ತಿ ಧರ್ಮ ಅಂತ ಇರುತ್ತೆ. ಆ ವೃತ್ತಿ ಧರ್ಮನ ಸರಿಯಾಗಿ ಪಾಲಿಸ್ತಾ ಇದ್ದಾರೆ.
ಸರ್, ನೀವು ಇಷ್ಟೊಂದು ವಿಷಯಗಳನ್ನು ಮಾತಾಡ್ತಿದ್ದೀರಾ ಅಂತ ಹೇಳಿದ್ರೆ ನಿಜವಾಗ್ಲೂ ಇಲ್ಲಿನ ಮಹಾತ್ಮೆ ಏನು ಅಂತ ಹೇಳಿ ನೀವು ಅರ್ಥಕೊಂಡಿದ್ದೀರಾ ಅಂತ ನಮ್ಗೆ ಅನಿಸ್ತಾ ಇದೆ. Thank you sir, thank you so much. ಒಬ್ಬರ ಅಭಿಪ್ರಾಯನೇ ಅಂತಿಮ ಅಲ್ಲ, ಮತ್ತೊಬ್ರು ಇದ್ದಾರೆ. ನಿಜವಾಗ್ಲೂ ಇಲ್ಲಿನ ವಿಶೇಷತೆ ಏನು ಅಂತ ಹೇಳಿ ತಿಳ್ಕೊಳ್ಳೋಣ. ಸರ್ ನಮಸ್ತೆ,
ನಮಸ್ತೆ ಮೇಡಮ್.
ಯಾಕೆ ಬಂದಿದ್ದೀರಾ ಇಲ್ಲಿಗೆ?
ಯಾಕೆ ಮೇಡಮ್?
ಅಲ್ಲ ಸರ್, ತುಂಬಾ ಜನ ಕಣ್ಣಿಗೆ ಬಟ್ಟೆ ಕಟ್ಟಿದನೇ ಈ ಇವತ್ತಿನ ದಿನಮಾನಗಳಲ್ಲಿ ಕತ್ಲೆಗೆ ನಮ್ಮನ್ನ ಎಸಿತಾ ಇದ್ದಾರೆ.
ಹ್ಞೂ
ಅದರಲ್ಲಿ ಯಾವ್ಯಾವ ವಿಷಯಗಳು ನಡೀತಿದೆ ಅಂತ ಗೊತ್ತು, ಆದ್ರೂ ಕೂಡ ನಿಮ್ಮಂತ ಜ್ಞಾನವಂತರು ಇದನ್ನ ಇನ್ನೂ ನಂಬ್ತಾ ಇದ್ದೀರಾ ಅಂತ ಹೇಳಿದ್ರೆ ನನ್ಗೆ ಆಶ್ಚರ್ಯ ಆಗ್ತಿದೆ, ನಂಬಕ್ಕಾಗ್ತಾ ಇಲ್ಲ.
ಹೌದು ಮೇಡಮ್, ನಾನು ಈಗ ಹತ್ತು ಹಲವಾರು ವರ್ಷಗಳಿಂದ ನನ್ನ ಒಂದು ಪ್ರಾಬ್ಲಮಿಗೆ ಸೊಲ್ಯೂಷನ್ ನಾನು ಹುಡುಕ್ತಾ ಇದ್ದೀನಿ.
ಹ್ಮ್
ನನ್ನ ಫ್ರೆಂಡ್ ಒಬ್ಬರು ಕಳೆದ ತಿಂಗಳಲ್ಲಿ ನನಗೆ ಹೇಳಿದ್ರು, ಇಲ್ಲಿ ಯಕ್ಷಿಣಿ ವಿದ್ಯೆಯನ್ನು ಹೇಳ್ಕೊಡ್ತಾರೆ, ಅಂಜನಾ ವಿದ್ಯೆಯನ್ನು ಹೇಳ್ಕೊಡ್ತಾರೆ ಅಂಥೇಳಿ.
ಹ್ಮ್ ಓಕೆ
ನಾನು ಇಲ್ಲಿ ಆ ಒಂದು ಆಸಕ್ತಿಯಿಂದ ಕಲಿಬೇಕು ಅಂಥೇಳಿ ಇಲ್ಲಿ ನಾನು ಬಂದಿದ್ದೇನೆ. ಗುರುಗಳು ಇದಕ್ಕೆ ನನಗೆ ಸರಿಯಾದಂಥ ಮಾರ್ಗದರ್ಶನವನ್ನು ಕೊಟ್ಟು ನನಗೆ ಈ ಒಂದು ವಿದ್ಯೆಯನ್ನು ಕಲಿಸಿಕೊಡ್ತಾರೆ ಅಂಥೇಳಿ ನನಗೆ ತುಂಬ ಭರವಸೆ ಇದೆ ಮೇಡಮ್.
ಓಕೆ ಖಂಡಿತ.
ಯಾಕೆಂದರೆ ಇದು ನಮ್ಮ ಒಂದು ಸ್ನೇಹಿತನಿಗೂ ಕೂಡ ಈ ಒಂದು ವಿದ್ಯೆ ಸಕ್ಸಸ್ ಆಗಿದೆ.
ಹ್ಮ್
ಸೊ ಅವರ ಒಂದು ಹೇಳಿಕೆಯ ಮೇರೆಗೆ ನಾನು ಇಲ್ಲಿ ಬಂದಿದ್ದೇನೆ.
ಹ್ಮ್
ನನಗೆ ಖಂಡಿತ ಭರವಸೆ ಇದೆ, ನಾನು ಈ ಒಂದು ವಿದ್ಯೆಯಲ್ಲಿ ಸಕ್ಸಸ್ ಹಾಕ್ಕೊಂಡು ನನ್ನ ಜೀವನದಲ್ಲಿ ಸಕಾರಾತ್ಮಕ ಪ್ರಭಾವವನ್ನು ನಾನು ಪಡಿತೀನಿ ಅಂತ ಭರವಸೆ ಇದೆ ಮೇಡಮ್.
ನಿಜವಾಗ್ಲೂ ಇಲ್ಲಿ ಮಾತಾಡ್ತಿರೋರ ಮಾತನ್ನ ಒಂದ್ಸಲ ಗಮನಿಸಿದ್ರ ಎಷ್ಟು ಮನದಾಳದಿಂದ ಮಾತಾಡ್ತಿದ್ದಾರೆ ಅಂತ ಹೇಳಿದ್ರೆ ಅವ್ರಿಗೆ ಜೀವನದಲ್ಲಿ ಏನೋ ಹೊಸ ಹಾದಿ ಹುಟ್ಕೊಂಡಿದೆ, ಅದ್ರ ಬಗ್ಗೆ ಅವ್ರಿಗೆ ಭರವಸೆ ಇದೆ, ನಂಬಿಕೆ ಇದೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ನಿಜವಾಗ್ಲೂ ಈ ನಂಬಿಕೆಯನ್ನ ಕುರಿತಾಗಿ ನನಗೂ ಕೂಡ ಒಂದಷ್ಟು ಕುತೂಹಲ ಇದೆ. ಬನ್ನಿ, ಯಾರಿವರು, ಯಾವ ಥರ ತರಬೇತಿಗಳನ್ನು ಮಾಡ್ತಾರೆ, ಏನೆಲ್ಲ ಇಲ್ಲಿ ಪರಿಹಾರಗಳನ್ನು ತಿಳಿಸ್ತಾರೆ ಅನ್ನೋದನ್ನ ನಿಮ್ಗೂ ತೋರಿಸ್ತೀನಿ. ಎಷ್ಟೋ ಸಮಸ್ಯೆಗಳಿಗೆ ಪರಿಹಾರ ಸಿಗುತ್ತೆ, ನಾವು ಸರಿ ಹೋಗ್ತೀವಿ, ನಮ್ಮ ಕಷ್ಟ ಕಡಿಮೆ ಆಗುತ್ತೆ ಅಂತ ಬರ್ತಾರೆ. ಆದರೆ ನಿಜಕ್ಕೂ ಇಲ್ಲೇನು ನಡೀತಾ ಇದೆ ಅನ್ನೋದನ್ನ ಡೈರೆಕ್ಟಾಗಿ ನೋಡುವಂತ ಒಂದು ಪ್ರಯತ್ನ ನಮ್ಮದು. ಗುರುಗಳೇ ನಮಸ್ತೆ, ಒಂದ್ ಎರಡು ನಿಮಿಷ ನಿಮ್ಮ ಜೊತೆ ಮಾತಾಡ್ಬೋದಾ?
ಒಂದೆರಡು ನಿಮಿಷ ಮೇಡಮ್, ಸ್ವಲ್ಪ ಕನ್ಸೆಕ್ಷನ್ ಇದ್ದೀನಿ, ಒಂದು ಎರಡು ನಿಮಿಷ ಸ್ವಲ್ಪ ಬ್ಯುಸಿ ಇದ್ದೀನಿ.
ಓಕೆ ಓಕೆ ಒಂದೆರಡು ನಿಮಿಷ ಸಮಯ ಕೇಳಿದ್ದಾರೆ, ನಾವು ಹೊರಗಡೆ ವೆಯ್ಟ್ ಮಾಡೋಣ.
ಓಕೆ,
ಯಾವ ಥರ ಇಲ್ಲಿ ಅಂಜನಾ ಶಾಸ್ತ್ರದ ಬಗ್ಗೆ ಮಾಹಿತಿ ತಿಳಿಸ್ಕೊಡ್ತಾರೆ ಅವರನ್ನ ಕೇಳೋಣ. ಹಿಂದಿನ ಕಾಲದಲ್ಲಿ ಪೊಲೀಸ್ ಸ್ಟೇಷನ್ ಇರಲಿಲ್ಲ, ದೊಡ್ಡ ದೊಡ್ಡ ಆಸ್ಪತ್ರೆಗಳಿರ್ಲಿಲ್ಲ. ಯಾವ ಥರ ಕಾಯಿಲೆ ಇದೆ ಅಥವಾ ಯಾವ ಥರ ಕಳ್ದೋಗಿರೋರ್ನ ಹುಡುಕುವಂಥದ್ದು ಅಥವಾ ಕಳ್ದೋಗಿರೋ ವಸ್ತುನ ಹೇಗೆ ಕಂಡುಹಿಡಿತಾ ಇದ್ರು ಅಂತ ಹೇಳಿದ್ರೆ ಅಂಜನ ಶಾಸ್ತ್ರದ ಮುಖೇಂತ. ಈ ಅಂಜನ ಶಾಸ್ತ್ರ ಇವತ್ತಿನ ಕಾಲಕ್ಕೂ ವರ್ಕ್ ಆಗುತ್ತಾ, ಇದೆಲ್ಲ ನಡೀತಿದ್ಯಾ, ಇನ್ನೂ ಕೂಡ ಇದೆಯಾ ಅಂತ ನಿಮ್ ಪ್ರಶ್ನೆ ಆಗಿದ್ರೆ ಖಂಡಿತ ನಾನು ಗುರುಗಳಿಗೋಸ್ಕರ ಕಾಯ್ತಾ ಇದ್ದೆ, ಈ ವಿಷಯನೇ ಚರ್ಚೆ ಮಾಡೋಣ ಅಂತ ಹೇಳ್ಬಿಟ್ಟು. ಗುರುಗಳೇ ನಮಸ್ತೆ.
ನಮಸ್ತೆ ಮೇಡಮ್, ಏನು ವಿಚಾರ?
ನಮಸ್ತೆ. ತುಂಬಾ ಜನ ಕೇಳೋ ಪ್ರಶ್ನೆ ಏನು ಅಂತ ಹೇಳಿದ್ರೆ, ಇಲ್ಲಿ ಸಮಸ್ಯೆಗಳಿಗೆ ಪರಿಹಾರನೂ ಕೊಡ್ತೀರಾ, ಜೊತೆಗೆ ಸಮಸ್ಯೆ ಪರಿಹಾರ ಮಾಡ್ತೀನಿ ಅಂತ ಹೇಳಿ ಸುಮ್ಮನೆ ಏನು ಕಲಿದೇ ಇರುವಂತಹ ಜ್ಯೋತಿಷಿಗಳಿಗೆ ತರಬೇತಿ ಕೂಡ ಕೊಡ್ತೀರಾ ಅಂತ ಕೇಳ್ಪಟ್ಟಿದ್ದೀವಿ. ತುಂಬಾ ಕಡೆ ತಾವು ಪ್ರಚಲಿತ ಆಗ್ತಾ ಇದ್ದೀರಾ. ಈ ವಿಷಯ ಗೊತ್ತಾಗಿ ನಮಗೂ ಕೂಡ ಆಶ್ಚರ್ಯ ಅನ್ನಿಸ್ತು, ಏನೋ ಹೊಸದಾಗಿರುವಂಥ ವಿಷಯ ಅನ್ನಿಸ್ತು, ಅದಕ್ಕೆ ಬಂದಿದ್ದೀವಿ. ನಿಜವಾಗ್ಲೂ ಇಲ್ಲಿ ಈ ಎಲ್ಲ ವಿಷಯಗಳು ಯಾವ ಥರ ನಡೀತಾ ಇದೆ?
ಎಲ್ಲ ಅದ್ಭುತವಾಗಿ ನಡೀತಾ ಇದೆ. ಒಂದು ವಿಚಾರ, ಸೊ ಬ್ಯುಸಿ ಇದೆ ಸ್ವಲ್ಪ, ನೀವು ಬರೋಷ್ಟೊಳಗಡೆ ಸ್ವಲ್ಪ ಯಾರಪ್ಪ ಇದು ಫೋಟೋ ವಿಡಿಯೋ ಇಟ್ಕೊಂಬಂದಿದ್ದಾರೆ ಅಂದ್ಬಿಟ್ಟು ನನಗೂ ಸ್ವಲ್ಪ ಆಶ್ಚರ್ಯ ಆಯ್ತು. ಅದಕ್ಕೆ ನಾನು ಆಚೆ ಕಡೆ ಬಂದೆ.
ಹ್ಮ್
ಇಲ್ಲಾಂದರೆ ಈ ಟೈಮ್ ಅಲ್ಲ ಬರೋದು ಆಚೆ ಕಡೆ.
ಓಕೆ ಓಕೆ
ಏನೋ ಕೇಳಿದ್ರಿ ನೀವು,
ಕ್ಷಮಿಸಿ, ನಾವು ನಿಮ್ಗೆ ತೊಂದರೆ ಕೊಟ್ವಿ ಅಂತ ಭಾವಿಸ್ತೀವಿ. ಆದ್ರೆ ನಮ್ಮ ಉದ್ದೇಶ ಇದ್ದಿದ್ದೇ ಇದು.
ಇರಲಿ ಇರಲಿ ಇರಲಿ, ಖಂಡಿತ ಖಂಡಿತ.
ನಿಜವಾಗ್ಲೂ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡೋದಕ್ಕೆ ನಾವು ಟ್ರೈ ಮಾಡಿ ಇಲ್ಲಿಗೆ ಬಂದಿದ್ದಿದ್ರೆ ನಮ್ಗೆ ಅಷ್ಟು ಸ್ಯಾಟಿಸ್ಫ್ಯಾಕ್ಷನ್ ಇರ್ತಿರ್ಲಿಲ್ಲ. ಸೊ ನಾವ್ ಏನೇ ಮಾಡಿದ್ರು ಈ ಥರ ಏನ್ ನಡೀತಾ ಇದೆ ನಿಜಕ್ಕೂ ಅದನ್ನೇ ತೋರಿಸ್ಬೇಕು ಅನ್ನುವಂಥದ್ದು ನಮ್ಮ ಯೋಚನೆ ಆಗಿತ್ತು. ಸೊ ಹಾಗಾಗಿ ಅಂಜನ ಶಾಸ್ತ್ರನ ಹೇಳ್ಕೊಡ್ತೀರಾ? ನಿಜವಾಗ್ಲೂ ಅಂಜನ ಶಾಸ್ತ್ರದಿಂದ ನಮಗೆ ಕಣ್ಣಿಗೆ ಕಾಣದೇ ಇರೋದೆಲ್ಲ ಕಂಡುಹಿಡಿಬಹುದಾ?
ಸಿ, ಎಲ್ಲರೂ ಏನು ಅಂದ್ಕೊಂಡಿದ್ದಾರೆ ಅಂದರೆ ಅಂಜನ ಅಂದರೆ ನೋಡೋದಕ್ಕೆ ಮಾತ್ರ ಅವಕಾಶ, ನೋಡೋದಕ್ಕೆ ಮಾತ್ರ. ಹಾಂ, ಅಂಜನ ನೋಡಿದ್ರೆ ಹಾಂ ಇದರಲ್ಲೆಲ್ಲ ಕಾಣಿಸ್ಬಿಡತ್ತೆ, ನಮ್ಮ ಪರಿಹಾರ ತೊಗೊಂಡೋಗ್ಬಿಡ್ಬೋದು ಅಂತ ಅಂದ್ಕೊತೀರ. ಸೊ ಅಂಜನ ಅನ್ನೋದು ಕೆಲವ್ರಿಗೆ ಕಾಣಿಸುತ್ತೆ, ಕೆಲವರಿಗೆ ಕಾಣೋದಿಲ್ಲ. ಅವರವರ ನಕ್ಷತ್ರ ಪ್ರಕಾರ ಅಂತಾರೆ, ಜ್ಯೋತಿಷದ ಪ್ರಕಾರ ಅಂತಾರೆ, ಅವರ ಒಂದು ಹುಟ್ಟುಗುಣ ಅಂತಾರೆ. ಇದ್ಯಾವುದೂ ಅಲ್ಲ,
ಹ್ಮ್
ಇದು ಜನಗಳ ಒಂದು ಪರಿಕಲ್ಪನೆಯಲ್ಲಿ ಬದುಕ್ತಾ ಇದ್ದಾರೆ ಅಷ್ಟೇ. ಸೊ ಒಂದು ಏನು ಅಂದರೆ ಅಂಜನ ಸಿದ್ಧಿಕಾರ, ಸಿದ್ಧಿಯನ್ನು ಪಡ್ಕೊಳ್ಬೇಕು.
ಹ್ಮ್
ಸೊ ಅಂಜನ ಮಾತ್ರ ಇದೆ, ಅದನ್ನು ಯಾವ ರೀತಿ ನಾವು ಯೂಸ್ ಮಾಡ್ಕೊಳ್ಬೋದು,
ಹ್ಮ್
ಯಾವ ಯಾವ ರೀತಿಯನ್ನು ಅಂಜನದಲ್ಲಿ ನಾವು ಪ್ರಯೋಗಗಳನ್ನು ಮಾಡ್ಬೋದು, ಇದನ್ನು ತಿಳ್ಕೊಂಡ್ರೆ ಅಂಜನ ನೋಡೋದಕ್ಕೂ ತುಂಬ ಈಸಿ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಅಂಜನದಲ್ಲಿ ಕೆಲವರು ಹೇಳ್ತಾರೆ ವಶೀಕರಣ ಮಾಡ್ಬೋದು,
ಹ್ಮ್
ಜನಾಕರ್ಷಣೆ ಮಾಡ್ಬೋದು, ಧನಾಕರ್ಷಣೆ ಮಾಡ್ಬೋದು, ಮತ್ತು ಶತ್ರು ವಶೀಕರಣವನ್ನು ಮಾಡ್ಬೋದು.
ಹ್ಮ್
ಹಲವಾರು ರೀತಿ ಇದೆ. ಅರವತ್ನಾಲ್ಕು ಥರ ವಿದ್ಯೆ ಇದೆ ಅದರಲ್ಲಿ.
ಹ್ಮ್ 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 ಹ್ಮ್
ಸೊ ಅರವತ್ನಾಲ್ಕು ಥರ ವಿದ್ಯೆಯನ್ನು ಅಂಜನ ನೋಡೋದು ಒಂದು ದೃಷ್ಟಿ ಅನ್ನೋದು ಬಿಟ್ಬಿಡಿ, ಅಂಜನ ಮಾತ್ರ ಕೈಯಲ್ಲಿದ್ರೆ ನಾವೇನೇನು ಮಾಡ್ಬೋದು, ಯಾವ ರೀತಿಯ ಅಂಜನದಲ್ಲಿ ಪ್ರಯೋಗವನ್ನು ಮಾಡ್ಬೋದು, ಅದಕ್ಕಾದ ಮಂಡಲ ಏನು, ಅದಕ್ಕಾದ ಒಂದು ಮಂತ್ರಾಕ್ಷತೆ ಏನು, ಅಕ್ಷತೆ ಏನು, ಮತ್ತೆ ಅದಾದ ನಂತರ ಪೂಜೆ ಸಾಮಗ್ರಿಗಳೇನು.
ಹ್ಮ್
ಕರೆಕ್ಟಾಗಿ ವಿದ್ಯೆ ಕಲ್ತವನು ಅಂಜನ ನಂಗೆ ನೋಡಕ್ ಬರಲ್ಲ ಅಂತ ಹೇಳಿದವನು ಅವನ ಹತ್ರ ಅಂಜನ ವಿದ್ಯೆ ಇರೋ ಸುಳ್ಳು ಅಂತ ಅರ್ಥ.
ಹ್ಮ್ ಹ್ಮ್ ಹ್ಮ್
ಅಂಜನ ನೋಡೋದಕ್ಕೊಂದೇ ಅಂತ ಹೆಂಗ್ ಅನ್ಕೊಂತೀರ ನೀವು?
ಒಂದು ಮನುಷ್ಯನ ವಶೀಕರಣ ಮಾಡ್ಕೋಬೋದ್ರೆ ಅಂಜನ ಬೇಕಾಗತ್ತೆ.
ಗುರುಗಳೇ, ಈ ಅಂಜನಾಶಾಸ್ತ್ರ ಅನ್ನುವಂಥದ್ದು ಬರೀ ಕೆಟ್ಟದ್ದಕ್ಕೆ ಮಾತ್ರ ಬಳಸುವಂಥದ್ದು ಅಥವಾ ಅಂಜನಾಶಾಸ್ತ್ರದಿಂದ ಒಳ್ಳೆಯದು ಆಗುತ್ತಾ? ಯಾಕಂತ ಹೇಳಿದ್ರೆ ಇಲ್ಲಿಗೆ ಬರೋರೆಲ್ಲ ಯಾವ ಥರ ಯೋಚನೆ ಇಟ್ಕೊಂಡು ಬರ್ತಾರೆ ನಿಮಗೆ ಗೊತ್ತಿರೋದಿಲ್ಲ, ಒಳ್ಳೆಯದಕ್ಕ ಕೆಟ್ಟದಕ್ಕ ಅಂತ ಹೇಳಿ. ನೀವು ಯಾವ್ದಕ್ಕೆ ಬಳಸ್ತೀರಾ? ನಿಜವಾಗ್ಲೂ ಅಂಜನಾಶಾಸ್ತ್ರ ಯಾವ್ದಕ್ಕೆ ಬಳಸಬಹುದು?
ಸೊ ನೀವು ಹೇಳಿದ್ರಿ ಕೆಟ್ಟದಕ್ಕೆ ಉಪಯೋಗಿಸ್ತಾರ ಒಳ್ಳೇದಕ್ಕೆ ಉಪಯೋಗಿಸ್ತಾರ ಅಂತ ಹೇಳಿದ್ರಿ. ನೋಡಿ, ಕರೆಕ್ಟಾಗಿ ಅನ್ನ ಬೇಯಿಸಿದ್ರೆ ಹೊಟ್ಟೆ ತುಂಬ ಚೆನ್ನಾಗಿ ಅರಗತ್ತೆ, ಚೆನ್ನಾಗಿ ಜೀರ್ಣ ಮಾಡಿಕೊಂಡು ನಮ್ಮ ಜೀ ಉಪವಾಸವನ್ನು ತೆಗೆಸ್ಕೊತೀವಿ. ಅರ್ಧಂಬರ್ಧ ಅನ್ನ ಬೇಯಿಸಿದ್ರೆ ಅದು ಉಣ್ಣಕ್ಕಾಗತ್ತಾ?
ಸಾಧ್ಯ ಇಲ್ಲ.
ಸಾಧ್ಯ ಇಲ್ಲ. ಅಕ್ಕಿ ಅಕ್ಕಿ ಹಂಗೆ ಉಳ್ತೀವಿ.
ಹ್ಮ್
ಇದನ್ನು ಹೇಳೋದು, ಒಳ್ಳೆಯದನ್ನು ಮಾಡಬೇಕು, ಒಂದು ಮನುಷ್ಯನ ಸಂಪೂರ್ಣ ವಿದ್ಯೆಯನ್ನು ಕೊಡಬೇಕು, ವಿದ್ಯೆಯನ್ನು ಹೇಳ್ಕೊಡ್ಬೇಕು.
ಹ್ಮ್ ಹ್ಮ್ ಹ್ಮ್
ಯಾವ ರೀತಿ ಮನುಷ್ಯನಿಗೆ ನಾವು ವಿದ್ಯೆಯನ್ನು ಕೊಡಬೇಕು, ಈ ಸಿಚುವೇಶನ್ ನಾನು ಬದುಕ್ತಾ ಇದ್ದೀನಿ, ಈ ಸಿಚುವೇಶನ್ ನಾನು ಕಲಿಸ್ತಾ ಇದ್ದೀನಿ.
ಹ್ಮ್
ಇಲ್ಲ ಅರ್ಧಂಬರ್ಧ ವಿದ್ಯೆ ಕಲ್ತ್ಕೊಂಡಿರ್ತೀನಿ, ನಾನು ಜನಗಳಿಗೆ ಪರಿಹಾರ ಮಾಡ್ತೀನಿ, ನಾನು ಇದೇನಿದು ನಿಂಬೆಹಣ್ಣು ಹೊಡಿತೀನಿ, ತಲೆ ಹೊಡ್ಕೊತೀನಿ, ಅಮ್ಮನವ್ರ ವಿಗ್ರಹ ಇಳಿಸ್ಬಿಡ್ತೀನಿ, ಅದರಿಂದ ನಾನು ಪರಿಹಾರ ಕೊಟ್ಬಿಡ್ತೀನಿ ಅಂದರೆ ಇದು ಆಗಲ್ಲ. ಫಸ್ಟ್ ಆಫ್ ಆಲ್ ನಿನ್ನದ್ರಲ್ಲಿ ನಿನ್ನದಲ್ಲಿರೋ ಶಕ್ತಿ ಏನು, ನೀನು ಮಾಡ್ತಾ ಇರೋ ಕರ್ತವ್ಯ ಏನು, ನೀನು ನಿನ್ನದಲ್ಲಿ ಏನು ವಿದ್ಯೆ ಕಲ್ತಿದ್ಯಾ, ಏನು ವಿದ್ಯೆಯನ್ನು ನೀನು ಕಲ್ತಿದ್ದೀಯಾ, ಜನಗಳಿಗೆ ನೀನು ಯಾವ ರೀತಿ ಉಪಯೋಗ ಕೊಡ್ತಾ ಇದೀಯಾ, ಇದು ಬೇಕು. ನೀನು ನಾನು ಸುಮ್ಮನೆ ವಿಗ್ರಹ ಇಳಿಸ್ಬಿಟ್ಟು ಅಮ್ಮನವ್ರ ಮೈ ಮೇಲೆ ಬಂದ್ಬಿಟ್ಟು ನಾನು ಡ್ಯಾನ್ಸ್ ಆಡ್ತೀನಿ ಅಂದ್ಬಿಟ್ರೆ ಇಲ್ಲೆಲ್ಲ ಆಗಲ್ಲ.
ಹ್ಮ್ ಹ್ಮ್
ಜನಗಳು ಇದನ್ನು ನೋಡಿ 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 ಬೇಸತ್ತೋಗ್ಬಿಟ್ಟಿದ್ದಾರೆ. ಸೊ ಅದಕ್ಕೆ ನಾನು ಹೇಳೋದೇನೆಂದರೆ, ವಿದ್ಯೆಯನ್ನು ಕಲೀರಿ ಫಸ್ಟು.
ಹ್ಮ್
ನಿಮ್ಗಾಗಿಲ್ವಾ, ನಿಮ್ಗೆ ಕಲ್ಸೋರಿಲ್ವಾ, ಬನ್ನಿ ನಾನು ಕಲ್ಸ್ಕೊಡ್ತೀನಿ. ಪ್ರತಿ ತಿಂಗಳು ಇದಕ್ಕೂ ನಿಮಗೋಸ್ಕರನೇ ಅಂತಲೇ ಒಂದು ಕ್ಲಾಸ್ ಮಾಡಿಬಿಟ್ಟಿದ್ದೀವಿ. ಈಗ ನವೆಂಬರ್ ತಿಂಗಳಲ್ಲಿ ಒಂದು ಅಂಜನಾ ಪ್ರಯೋಗ ಅಂತ ಇಟ್ಟಿದ್ದೀವಿ.
ಹ್ಮ್
ನನಗೆ ಅಂಜನಾ ಪ್ರಯೋಗ ಇಟ್ಟಿದ್ರೆ ಎಲ್ಲರೂ ಏನು ಹೇಳ್ತಾರೆ ಅಂದರೆ, ಸ್ವಾಮಿ ನಾನು ನೋಡ್ಬೋದಾ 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 ಅಂತ ಕೇಳ್ತೀಯ ಕೇಳ್ತಾರೆ.
ಹ್ಮ್ ಹ್ಮ್
ಅರ್ಥ ಆಯ್ತಾ? ಸೊ ನೋಡ್ಬೋದಾ ನೋಡ್ಬೋದಾ, ಅದನ್ನ ನೋಡೋದೊಂದು ದಿನ ಇದೇನಾ ಒಂದು ಬಿಟ್ಟರೆ ಇನ್ನೇನಿಲ್ವಾ?
ಹ್ಮ್ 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 ಹ್ಮ್
ನೋಡ್ಬಿಟ್ಟು ಮತ್ತೆ ಏನು ಮಾಡ್ತೀಯ? ಸೊ ಒಂದು ನಾನು ಫಿಲಿಮ್ಗೆ ಹೋಗ್ತೀನಿ, ಫಿಲಿಮ್ ಟಿಕೆಟ್ ತೊಗೊತೀನಿ, ಫಿಲಿಮ್ ಟಿಕೆಟ್ ತೊಗೊಂಡು ಕೌಂಟ್ರ್ ತೊಗೊಂಡು ವೆಯ್ಟ್ ಮಾಡೋಕ್ಕಾಗತ್ತಾ? ಫಿಲಿಮ್ಗೆ ಹೋಗಿ ನೋಡ್ಬೇಕು ತಾನೆ, ಅವಾಗ ನಿಂಗೆ ಫೀಲಿಂಗ್ ಅನ್ಸುತ್ತೆ ಇದು ಮೂವಿ ಫ್ಲಾಫಾ ಆರ್ಡರ್ ಫ್ಲಾಫಾ ಅಂತ, ಹಿಟ್ಟ ಅಂತ, ಈ ಥರ ನಮ್ದಿರುತ್ತೆ.
ಹ್ಮ್
ಸೊ ನೀನು ಅಂಜನ ತಗೊಂಡು ಏನು ಪ್ರಯೋಜನ ನಿನಗೆ? ಅದರಲ್ಲಿ ಯಾವ ಥರ ವಿದ್ಯೆಯನ್ನು ಕಲಿಬೇಕು, ಅಂಜನದಲ್ಲಿ ನೀನು ಯಾವ ಥರ ಪ್ರಯೋಗಗಳನ್ನು ಮಾಡಬೇಕು, ಇದನ್ನು ನೀನು ಕಲಿಬೇಕು ಫಸ್ಟು. ಅಂಜನ ಕೈಯಲ್ಲಿ ಇಟ್ಕೊಂಡು ಗೋಣಿ ಚೀಲ ಇಟ್ಕೊಂಡು ಹೋದಂಗೆ ಏನು ಪ್ರಯೋಜನ ಇಲ್ಲ. ಅಂಜನದಲ್ಲಿ ಪ್ರಯೋಗ ಕಲೀರಿ ಫಸ್ಟು.
ಯಾವ್ಯಾವ ಯಾವ ಥರದ ಸಮಸ್ಯೆಗಳಿಗೆ ಪರಿಹಾರ ಕೊಡ್ತೀರಾ ಗುರುಗಳೇ?
ಯಾವ ಥರ ಮನುಷ್ಯನ ತನ್ನ ನಾನಾ ಜೀವ ಕಷ್ಟಗಳಿಂದ ಯಾವ ವಿಷಯಗಳಿಂದ ಬಂದಿರ್ತಾರೋ ಆ ಎಲ್ಲ ವಿಷಯಗಳಲ್ಲೇ ಅಂಜನದಲ್ಲಿ ತಿಳ್ಕೊಳ್ಬೋದು.
ಹ್ಮ್ ಹ್ಮ್
ಪ್ರತಿಯೊಂದು ಅಂಜನದಲ್ಲಿ ತಿಳ್ಕೊಳ್ಬೋದು. ನಿಮ್ಗೆ ಹೇಳಿದೆ, ಅರವತ್ನಾಲ್ಕು ವಿದ್ಯೆಯನ್ನು ನೀವು ಕಲ್ತ ಮೇಲೆ ನಿಮ್ಮ ಜೀವನಕ್ಕೆ ಸಾಕಷ್ಟು ಒಂದು ಅಂಶಗಳು ಅಲ್ಲಿ ಬಂದಿರುತ್ತೆ. ಸೊ ಅದನ್ನು ಕಲೀರಿ ಅಂತ ನಾನು ಹೇಳ್ತೀನಿ ಅಷ್ಟೆ.
ಓಕೆ, ತರಬೇತಿ ನೀಡ್ತಾ ಇದ್ದೀರಾ, ಸೊ ತರಬೇತಿ ಬಗ್ಗೆ ಏನೇನೆಲ್ಲ ಹೇಳೋದಕ್ಕೆ ಇಷ್ಟಪಡ್ತೀರಾ?
ಹ್ಞೂ ತರಬೇತಿಯಲ್ಲಿ ನಮ್ಮ ಟ್ರಸ್ಟ್ ಮೆಂಬರ್ಗಳೆಲ್ಲ ಒಂದು ತರಬೇತಿಯನ್ನು ಮಾಡಿದ್ದೀವಿ. ಅಂದರೆ ಯಾಕೆ ಇದನ್ನು ತರಬೇತಿ ಮಾಡಿದ್ದೀವಿ ಅಂದರೆ, ಈ ಚಿಕ್ಕ ಚಿಕ್ಕ ದೇವಸ್ಥಾನದಲ್ಲಿ ಇಟ್ಕೊಂಡಿರೋರು, ಈ ಪೌರೋಹಿತ್ಯ ಮಾಡೋರು, ಜ್ಯೋತಿಷ್ಯವನ್ನು ಹೇಳೋರು, ಸೊ ಇವರಿಗೆಲ್ಲ ಏನು ಮಾಡ್ತಾಯಿದ್ದೀವಿ ಅಂದರೆ ಒಂದೊಂದು ತಿಂಗಳು ಒಂದೊಂದು ಕ್ಲಾಸನ್ನು ಇಟ್ಕೊತಾ ಇದ್ದೀವಿ. ಮೂರು ತಿಂಗಳಿಗೆ ಒಂದ್ಸತಿ ದೊಡ್ಡ ಕಾರ್ಯಕ್ರಮವನ್ನು ಇಡ್ತಾಯಿದ್ವಿ. ಸೊ ಇದರಲ್ಲಿ ಎರಡು ತಿಂಗಳ ಕಾರ್ಯಕ್ರಮ, ಚಿಕ್ಕ ಚಿಕ್ಕ ಕಾರ್ಯಕ್ರಮವನ್ನು ಮಾಡಿಕೊಟ್ಟಿದ್ದೇವೆ. ಈಗ ಮೂರನೇ ತಿಂಗಳಲ್ಲಿ ಅಂಜನ ಪ್ರಯೋಗ ಅನ್ನೋದು ಮಾಡಿಕೊಡ್ತಾ ಇದ್ದೀವಿ. ಅಂಜನ ಪ್ರಯೋಗ ಅನ್ನಕ್ಕಂಥದ್ದು ಅಂಜನವನ್ನು ಯಾವ ರೀತಿ ತಯಾರು ಮಾಡ್ಕೊಳ್ಬೇಕು, ಸರ್ವಾಂಜನವನ್ನು ಯಾವ ರೀತಿ ತಯಾರು ಮಾಡ್ಕೊಳ್ಬೇಕು, ಅದಕ್ಕೆ ಬೇಕಾಗಿರುವ ಸಾಮಗ್ರಿಗಳೇನು, ನಿಮಗೆಲ್ಲೂ ಸಿಗಲ್ಲ, ನಿಮ್ಗೆ ಯಾರು ಹೇಳ್ಕೊಡೋದು ಇಲ್ಲ, ಬಚ್ಚಿಕೊಂಡು ಒಳಗಡೆ ಇಟ್ಕೊಂಡಿರ್ತಾರೆ. ಒಂದು ಸರ್ವಾಂಜನ ನಿಮಗೆ ಐವತ್ತು ಸಾವಿರಕ್ಕೂ ಮೋಸ ಹೋಗಿದ್ದೀರಾ, ಲಕ್ಷಕ್ಕೂ ಮೋಸ ಹೋಗಿದ್ದೀರಾ, ಎರಡು ಲಕ್ಷಕ್ಕೂ ಮೋಸ ಹೋಗಿದ್ದೀರಾ. ಸೊ ನಾನೇನು ಮಾಡಿದ್ದೀನಿ, ಒಂದು ಕಮ್ಮಿ ಬಜೆಟಲ್ಲಿ, ಆ ಕಮ್ಮಿ ಬಜೆಟಲ್ಲಿ ನಿಮಗೆ ಸರ್ವಾಂಜನವನ್ನು, ಅದು ಕಮ್ಮಿ ಬಜೆಟ್ ಹೇಳಬಾರ್ದು, ಯಾಕೆ ಹೇಳ್ತಿದ್ದೀನಿ ಅಂದರೆ ಅದಕ್ಕೆ ಹಾಕೋಗಿರೋ ಸಾಮಾನು ನಾನು ಫ್ರೀಯಾಗಿ ಕೊಡೋಕ್ಕಾಗಲ್ಲ ನಿಮಗೆ. ಸೊ ಅದಕ್ಕೋಸ್ಕರ ಅದಕ್ಕೆ ಹಾಕೋ ಹಾಕಬೇಕಾಗಿರೋ ಸಾಮಗ್ರಿಗಳು ಮತ್ತು ಸರ್ವಾಂಜನವನ್ನು ನಿಮ್ಮ ಕಣ್ಣು ಮುಂದೆ ತಯಾರಿ ಮಾಡಿ ಆ ಸರ್ವಾಂಜನಕ್ಕೆ ಸಾಮಗ್ರಿಗಳು ಎಲ್ಲಿ ಸಿಗತ್ತೆ ಅದನ್ನು ಕೂಡ ನಾನು ನಿಮ್ಗೆ ಹೇಳ್ಕೊಡ್ತೀನಿ. ಮತ್ತು ಗುರುಗಳು ಎಲ್ಲೋ ಐಟಮ್ ಹೇಳ್ಬಿಟ್ರು ನಮ್ಗೆ ಸಿಕ್ಕಿಲ್ಲ ಅನ್ನೋದು ನಿಮ್ಮ ಕರಿ ಪರಿಕಲ್ಪನೆ ಬೇಡ. ಆ ಐಟಮ್ ನಿಮ್ಗೆ ಎಲ್ಲಿ ಸಿಗತ್ತೆ ಅನ್ನೋದು ಕೂಡ ನಾನು ಹೇಳ್ಕೊಡ್ತೀನಿ. ಇದರಲ್ಲಿ ಒರಿಜಿನಲ್ ಯಾವುದು, ಡೂಪ್ಲಿಕೇಟ್ ಯಾವುದು ಕೂಡ ನಿಮ್ಗೆ ಹೇಳ್ಕೊಡ್ತೀನಿ. ಇದು ಮತ್ತೆ ಸರ್ವಾಂಜನವನ್ನು ಹೇಳ್ಕೊಟ್ಟು ಸಾಮಗ್ರಿಗಳನ್ನು ತೋರಿಸಿ ನಿಮ್ಮ ಮುಂದೆನೇ ರೆಡಿ ಮಾಡಿ ಕಳಿಸ್ತೀವಿ. ಅಂಜನವನ್ನು ನಿಮ್ಮ ಕೈ ಕೊಟ್ಟು ಕಳಿಸ್ಬಿಡ್ತೀವಿ. ಮತ್ತೆ ಬಾಲಾಂಜನ, ಧೂತಾಂಜನ, ಚೋರಾಂಜನ ಯಾವ ರೀತಿ ರೆಡಿ ಮಾಡ್ಕೊಳ್ಬೇಕು ಅದು ಹೇಳಿಕೊಡ್ತೀವಿ. ಈ ಸರ್ವಾಂಜನವನ್ನು ಯಾವ ರೀತಿ ಸಿದ್ಧಿ ಮಾಡ್ಕೊಳ್ಬೇಕು, ಅದರಲ್ಲಿ ಅರವತ್ನಾಲ್ಕು ಪ್ರಯೋಗಗಳು ಯಾವ ರೀತಿ ಮಾಡಬೇಕು ಅನ್ನೋದು ನಿಮ್ಗೆ ಹೇಳ್ಕೊಡ್ತೀವಿ. ಇದು ನನ್ನ ಕಾನ್ಸೆಪ್ಟ್ ಇರೋದು. ಅಂದರೆ ನಮ್ಮ ಕಟಿ ಕಮಿಟಿಯಿಂದ ಈ ಥರ ನಿರ್ಧಾರವನ್ನು ತಗೊಂಡು ಮಾಡ್ತಾ ಇದ್ದೀವಿ.
ಓಕೆ, ಯಾರಾದ್ರೂ ಅವ್ರ ಆಸಕ್ತಿ ಇದ್ದವರು ಬಂದು ಭೇಟಿ ಮಾಡ್ಬೋದು.
ಯಾರನ್ನ ಬರ್ಬೋದು, ಇದರಲ್ಲಿ ಜ್ಯೋತಿಷರ ಅವಶ್ಯಕತೆ ಇಲ್ಲ. ಬಿಸ್ನೆಸ್ ಮಾಡೋರಾಗಿರ್ಬೋದು, ಮತ್ತು ಭೂಮಿಗೆ ರಿಯಲ್ ಎಸ್ಟೇಟ್ ಆಗಿರಾಗಿರ್ಬೋದು, ಜ್ಯೋತಿಷರಾಗಿರ್ಬೋದು, ಪ್ರತಿಯೊಬ್ಬರಿಗೂ ಅಂಜನ ಒಂದು ಮನೇಲಿದ್ದರೆ ಆ ರೀತಿ ಯಾವ ರೀತಿ ಪ್ರಾಬ್ಲಮ್ನ ಕ್ಲಿಯರ್ ಮಾಡ್ಬೇಕು ಅವ್ರಿಗೆ ಗೊತ್ತಾಗಬೇಕು.
ಹ್ಮ್ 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 ಓಕೆ, ಸಾಮಾನ್ಯ ಮನುಷ್ಯರು ಕೂಡ ಬಂದು ಕಲಿಬಹುದು ಅವರ ಬೆಳವಣಿಗೆಗೋಸ್ಕರ, ಅಭಿವೃದ್ಧಿಗೋಸ್ಕರ.
ನಾವು ಜ್ಯೋತಿಷ ಹತ್ರ ಹೋಗಬೇಕು ಅನ್ನೋ ಅವಶ್ಯಕತೆನೇ ಇಲ್ಲ. ಖಂಡಿತ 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 ಇಲ್ಲಿ ಜ್ಯೋತಿಷ್ಯ ಕಲಿಬೇಕು ಅನ್ನೋ ಆಸಕ್ತಿ ಯಾರಿಗೂ ಇಲ್ಲ.
ಹ್ಮ್
ಈ ಜ್ಯೋತಿಷ್ಯರ ಅನ್ನೋ ಅವಶ್ಯಕತೆನೇ ಇಲ್ಲ ಇಲ್ಲಿ. ಯಾರು ಬೇಕೋ ಕಲಿಬೋದು. ನಾ ಕಲ್ಸ್ಕೊಡೋ ಜವಾಬ್ದಾರಿ ನಂದು. ನನಗೆ ಇದರಲ್ಲಿ ಅರಿವೇ ಇಲ್ಲ, ನನಗೆ ಓದು ಬರಲ್ಲ, ನಾನು ಇದರಲ್ಲಿ ಏನೂ ಮಾಡ್ತಾ ಇಲ್ಲ, ನಾನು ಇದರಲ್ಲಿ ಒಂದು ಚೂರು ಅವರೇಕಾಳು ಬೀಜ ಅಷ್ಟು ಗೊತ್ತಿಲ್ಲ ಅಂತ ಹೇಳಿರೋರು ಕೂಡ ನಾನು ಕಂಪ್ಲೀಟ್ ಕಲ್ತು ತೋರಿಸ್ತೀನಿ ಅವ್ರಿಗೆ.
ಹ್ಮ್ ಗುರುಗಳೇ, ನೀವು ತರಬೇತಿ ಮಾತ್ರ ಕೊಡ್ತೀರಾ ಅಥವಾ ಇಲ್ಲಿಗೆ ಸಮಸ್ಯೆನ ಇಟ್ಕೊಂಡು ನಮ್ಮ ಪರಿಹಾರ ಬೇಕು ಅಂತ ಹೇಳೋರ್ಗೂ ಕೂಡ ಸಮಸ್ಯೆಗೆ ಪರಿಹಾರ ತಿಳಿಸ್ತೀರಾ?
ಖಂಡಿತ ಮೇಡಮ್, ಸಮಸ್ಯೆ ಕೂಡ ತಿಳಿಸ್ತೀವಿ. ಯಾವ ರೀತಿ ಸಮಸ್ಯೆ ತಿಳಿಸ್ತೀವಿ ಅಂದರೆ, ಅವರ ಕಣ್ಣು ಮುಂದೆ ಅಂಜನವನ್ನು ಹಾಕಿ ಅವರ ಮನೆ ಅವರ ಮನೆ ಸಮಸ್ಯೆಯನ್ನು ನಾವೇ ಹೇಳಿ ಅವ್ರಿಗೊಂದು ಗ್ಯಾರಂಟಿ ಬಂದ ಮೇಲೆ ನಾನು ಪರಿಹಾರವನ್ನು ಕೊಡ್ತೀನಿ.
ಹ್ಮ್ ಹ್ಮ್ ಹ್ಮ್
ಅವ್ರಿಗೆ ಗ್ಯಾರಂಟಿ ಬಂದಿಲ್ಲ ಅಂದರೆ ನಾನು ಹೆಂಗೆ ಪರಿಹಾರ ಕೊಡಲಿ?
ಹ್ಮ್
ನಾನು ಈ ಥರ ಮಾಡ್ತೀನಿ. ಸೊ ಪ್ರತಿ ವಾರ ಕ್ಲಾಸಸ್ ನಡೀತಾ ಇದೆ, ಪ್ರತಿ ತಿಂಗಳು ಕ್ಲಾಸಸ್ ನಡೀತಾ ಇದೆ, ಪ್ರತಿದಿನವೂ ಕನ್ಸಲ್ಟೇಷನ್ ಬರ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅದು ನಮ್ಮ ಸ್ಟಾಫ್ ನೋಡ್ಕೊತಾರೆ, ಅವ್ರು ಕಳಿಸ್ತಾ ಇರ್ತಾರೆ, ನೋಡ್ಕೊತಾ ಇರ್ತಾರೆ, ನಾನು ನೋಡ್ತಾ ಇರ್ತೀವಿ.
ಹ್ಮ್
ಇಷ್ಟೇ ನಮ್ಮದು. ನಮ್ಮದು ಏನು ಅಂದರೆ ಇದು ನಮ್ಮ ನಮ್ಮ ದೇವಾಲಯ ಥರ ನೋಡ್ತಾ ಇದ್ದೀವಿ.
ಹ್ಮ್
ದೇವಾಲಯಕ್ಕೆ ಯಾವ ಥರ ಹೋಗ್ತಿದ್ದಾರೆ ಜನಗಳು, ಇಲ್ಲಿ ಅದೇ ರೀತಿ ಬರ್ತಿದ್ದಾರೆ.
ಹ್ಮ್ ಹ್ಮ್
ಸೊ ಅದು ನಮಗೊಂದು ತುಂಬ ಸಂತೋಷ. ಆ ಕಾಳಿ ಮಾತೆ, ಆ ಗಣಪತಿಯ ಒಂದು ಕೃಪಾ ಕಟಾಕ್ಷ ಆ ಜನಗಳ ಮೇಲೆ ಎಲ್ಲ ಮೇಲೆ ಬೆಳ್ಳಿ ಸುಖವಾಗಿರಲಿ.
ಹ್ಮ್ ಹ್ಮ್
ಸರ್ವೇ ಜನ ಸುಖಿನೋ ಭವಂತು.
ಧನ್ಯವಾದ ಗುರುಗಳೇ. ತುಂಬಾ ಚಿಕ್ಕ ವಯಸ್ಸಿಗೆ ಶಾಸ್ತ್ರ ವಿದ್ಯೆಗಳನ್ನ ಕಲಿತು ಸಾವಿರಾರು ಜನರಿಗೆ ಸಮಸ್ಯೆಯಿಂದ ಹೊರಗಡೆ ಬರೋದಕ್ಕೆ ದಾರಿದೀಪ ಆಗಿದ್ದಾರೆ ಶ್ರೀ ಶ್ರೀ ಸುಭಾಷ್ ಆಚಾರ್ಯ ಗುರುಗಳು. ನೀವು ಕೂಡ ಸಮಸ್ಯೆಯಲ್ಲಿ ಸಿಲುಕಾಕೊಂಡು ಜೀವನನ ನರಕ ಮಾಡ್ಕೊಂಡಿದ್ದೀರಾ ಅಂತ ಹೇಳಿದ್ರೆ ಖಂಡಿತ ನಿಮ್ಮ ಸಮಸ್ಯೆಗೆ ಪರಿಹಾರ ಇಲ್ಲಿದೆ ಅಂತ ನನಗೆ ಸ್ವತಃ ಅನ್ನಿಸ್ತು. ಸೊ ಬಂದು ನಿಮ್ಮ ಸಮಸ್ಯೆಗಳೇನಿದೆ ತಿಳಿಸಿ, ಅವ್ರ ಜೊತೆ ಅನಿಸಿಕೆ ಅಭಿಪ್ರಾಯಗಳನ್ನ ಹಂಚ್ಕೊಳ್ಳಿ. ಜೊತೆಗೆ ಯಾರೆಲ್ಲ ಅರ್ಧಂಬರ್ಧ ಕಲಿತು ಇನ್ನೂ ತಮ್ಮ ತಪ್ಪುಗಳನ್ನ ತಿದ್ದಿಕೊಳ್ಳೋಕ್ಕಾಗ್ದೇನೆ ಇನ್ನು ಮುಂದೆ ತಪ್ಪು ಮಾಡದೇ ಇರೋ ರೀತಿಯಾಗಿ ಎಚ್ಚೆತ್ಕೊಳ್ಳಿ. ಬಂದು ಇಲ್ಲಿ ಜ್ಯೋತಿಷ್ಯ ಶಾಸ್ತ್ರ, ಅಂಜನಶಾಸ್ತ್ರ, ಬೇರೆ ಬೇರೆ ವಿದ್ಯೆಗಳನ್ನ ತಿಳಿಸ್ಕೊಡ್ತಾರೆ. ಇದೇ ತಿಂಗಳು ನವೆಂಬರ್ ತಾರೀಕು ಹದಿನೈದು ಮತ್ತು ಹದಿನಾರನೇ ತಾರೀಕು ಅಂಜನಶಾಸ್ತ್ರದ ಪ್ರಾಯೋಗಿಕ ತರಬೇತಿ ನಡೀತಾ ಇದೆ. ಸೊ ಯಾರ್ಯಾರೆಲ್ಲ ಆಸಕ್ತರಿದ್ದೀರಾ ಬಂದು ಕಲ್ತ್ಕೊಳ್ಳಿ. ಒಂದಷ್ಟು ಜನಕ್ಕೆ ಒಳ್ಳೆಯದನ್ನೇ ಮಾಡೋಣ, ಆದಷ್ಟು ಎಲ್ಲರಿಗೂ ಒಳ್ಳೆಯದನ್ನೇ ಬಯಸೋಣ. ನಮಸ್ತೆ.